ನಮಸ್ತೆ ರೀ, ಇವತ್ತು ಪಲಾವ್ ಮಾಡೋಣ ಬರ್ರಿ. ಒಂದು ತಾಸು ಅಕ್ಕಿನ ನೆನೆ ಇಟ್ಕೋಬೇಕ್ರಿ. ಪಲಾವ್ ಮಾಡೋಕೆ 10 ಮೆಣಸಿನ್ಕಾಯಿ ರೀ, ಒಂದು ಟೊಮೆಟೊ, ಒಂದು ಆಲೂಗಡ್ಡೆ, ಒಂದು ಕ್ಯಾರೆಟು, ಎರಡು ದೊಡ್ಡ ಈರುಳ್ಳಿ, ಹೂಕೋಸು, ಪಾಲಕ್ ಬೇಕ್ರಿ. ಕುಕ್ಕರ್ ಇಟ್ಕೊಂಡು ಒಲೆ ಹಚ್ಚಿರಿ. ಇದಕ್ಕೆ 3 ಸ್ಪೂನ್ ಎಣ್ಣೆ ಬೇಕ್ರಿ. ಈಗ ಎಣ್ಣೆ ಕಾದದ್ರಿ. ಇದಕ್ಕೆ 1 ಸ್ಪೂನ್ ಸಾಸಿವೆ, 1 ಸ್ಪೂನ್ ಜೀರಿಗೆ ಹಾಕಿ ಚಟಪಟ ಅನ್ನಲ್ರಿ. ಈಗ ಸಾಸಿವೆ ಜೀರಿಗೆ ಚಟಪಟ ಅನ್ನಕತ್ತಾವ್ರಿ. ಇದಕ್ಕೆ ನಾವು ಶೇಂಗಾ ಹಾಕ್ಕೊಳಮ್ರಿ. ಶೇಂಗಾ ಸ್ವಲ್ಪ ಕಂದು ಬಣ್ಣಕ್ಕೆ ಬರಲ್ರಿ. ಈಗ ಹಸಿಮೆಣ್ಸಿನ್ಕಾಯಿ ಹಾಕೋರಿ, ಈರುಳ್ಳಿ, ಕ್ಯಾರೆಟು, ಹೂಕೋಸು, ಆಲೂಗಡ್ಡೆ, ಟೊಮೆಟೊ ಇಷ್ಟನ್ನ ಹಾಕ್ರಿ. ಈ ಒಳಕಲ್ಲಿಗೆ ರೀ ಶಾಜೀರ, ಲವಂಗ, ಎರಡು ದೊಡ್ಡ ಚಕ್ಕಿ, ಒಂದು ಏಲಕ್ಕಿ, 8-10 ಹೆಸರು ಬೆಳ್ಳುಳ್ಳಿ, ಮೆಣಸು ಇಷ್ಟನ್ನ ಕುಟ್ಕೋರಿ. ಈಗ ಈರುಳ್ಳಿ ಎಣ್ಣೆಗ ಕುದಿಯಕತ್ತಾವ್ರಿ. ಈಗ ಪಾಲಕ್ ಸೊಪ್ಪು, ನಾವೇನೆಲ್ಲ ಮಸಾಲೆ ಕುಟ್ಕೊಂಡಿದ್ವಿ ಅಲ್ರಿ, ಆ ಮಸಾಲೆ ಹಾಕ್ರಿ. ಪಲಾವ್ ಎಲೆ ಇಷ್ಟು ಹಾಕಿದ ನಂತರ ಉಪ್ಪು 2 ಸ್ಪೂನ್ ಬೇಕ್ರಿ.
ಇದಕ್ಕೆ ಅರಿಶಿಣ ಹಾಕ್ತೀನಿ ನೋಡ್ರಿ ನಾನು, ಯಾಕಂದ್ರೆ ಬೀಟ್ರೋಟ್ ಇಲ್ರಿ, ನಾವು ಕಲರ್ ಪಲಾವ್ ಮಾಡಕತ್ತಿಲ್ಲ, ಅದಕ್ಕಾಗಿ ಅರಿಶಿಣ ಪಲಾವ್. ಇದನ್ನು ಎಲ್ಲ ಹಾಕಿಸಿದ್ರೆ ಒಂದು 5 ನಿಮಿಷ ಕುದಿಯಾಕ ಬಿಡ್ಬೇಕ್ರಿ. ಈಗ ಎಣ್ಣೆಗ ಎಲ್ಲ ತರಕಾರಿಗಳು ಕುದ್ದಾವ್ರಿ. ಈಗ ನಾವು ಅಕ್ಕಿ ಹಾಕ್ಬೇಕ್ರಿ. ಇದು ಒಂದು ತಾಸು ನೆನೆಸಿಡ್ಬೇಕಂತ ಹೇಳಿದ್ದೆ ನೋಡ್ರಿ. ನೆನೆಸಿಟ್ಟರ ಅಕ್ಕಿ ಇವು. ಈಗ ಅಕ್ಕಿ ಹಾಕಿ ನೋಡ್ರಿ. ಈಗೆಲ್ಲ ತಿರುವ್ರಿ, ಕಾಯಿಪಲ್ಯ ಬರೀ ತಳದಾಗ ಕುಂದಿರ್ತದ, ಎಲ್ಲ ಕಡೆ ತಿರುವಿ. ನಾನು ಗಿದ್ನ ಅಕ್ಕಿ ತೊಗೊಂಡೇನಿ ರೀ. ಗಿದ್ನ ಅಕ್ಕಿಗೆ ಈ ಸೈಜ್ಲೆ 2 ಗ್ಲಾಸ್ ನೀರು ಬೇಕ್ರಿ. 1, 2, ಈಗ ರೀ ಇಷ್ಟು ನೀರಾದರೆ ಸಾಕ್ರಿ. ಈಗಿನ ಒಂದು ಸತಿ ತಿರುವಿ ತಿರುವಿ ಕುಕ್ಕರ್ ಮುಚ್ಚಿಬಿಡ್ಬೇಕ್ರಿ. ಕುಕ್ಕರ್ ಮುಚ್ಚಿದ ನಂತರ 3 ವಿಜಿಲ್ ಆಗ್ಬೇಕ್ರಿ. 3 ವಿಜಿಲ್ ಆದರೆ ಆಮೇಲೆ ಪಲಾವ್ ರೆಡಿ ಆಗ್ತದೆ ರೀ. ಈಗ 3 ವಿಜಿಲ್ ಆದವು ರೀ, ಅರ್ಧ ಗಂಟೆ ಬಿಟ್ಬಿಡೋಣ. ಈಗ ಪಲಾವ್ ರೆಡಿ ಆಗ್ಯದ ರೀ. ಅದ್ರ ಜೊತೆ ಸಾದಾ ಮಜ್ಜಿಗೆ ತೋರಿಸ್ತೀನಿ ಬರ್ರಿ. ಇದಕ್ಕೆ ಒಂದು 5 ಹೆಸರು ಬೆಳ್ಳುಳ್ಳಿ, 1 ಸ್ಪೂನ್ ಜೀರಿಗೆ, ಒಂದು ಸ್ವಲ್ಪ ಹಸಿ ಕೊತ್ತಂಬರಿ, ಒಂದು ಹಸಿಮೆಣ್ಸಿನ್ಕಾಯಿ ರೀ. ಇದನ್ನ ಕುಟ್ಕೋಬೇಕ್ರಿ. ಕುಟ್ಕೊಂಡಿದ್ದು ಮಿಶ್ರಣ ರೀ ಮಿಕ್ಸರ್ ಜಾರಿಗೆ ಮೊಸರು ಹಾಕೀನಿ ರೀ, ಅದಕ್ಕೆ ಹಾಕೋಬೇಕ್ರಿ ಅದನ್ನು. ಇದಕ್ಕೆ 1 ಸ್ಪೂನ್ ಉಪ್ಪು ಹಾಕ್ಬೇಕ್ರಿ. ನೀವು ಮಿಕ್ಸರ್ ಮಾಡ್ಕೋರು ಮಿಕ್ಸರ್ ಮಾಡ್ಕೋಬೇಕ್ರಿ, ನಾವು ಮಿಕ್ಸರ್ ಮಾಡಲ್ಲ ರೀ. ಇದನ್ನೇ ಸ್ವಲ್ಪ ಈ ಥರ ಒಂದು 2 ನಿಮಿಷ ಈ ಥರ ಮಾಡಿದ್ರೆ ಚೆನ್ನಾಗಿ ಕಲೀತದ ರೀ, ಮಜ್ಜಿಗೆ ಮಸ್ತ್ ಆಗ್ತದೆ ರೀ. ಈಗ ಅವೆಲ್ಲ ಮಿಕ್ಸ್ ಮಾಡಿ ಸ್ವಲ್ಪ ಮಿಕ್ಸರ್ ಹಾಕ್ಕೊಂಡೀನಿ ರೀ. ನೋಡಿರಿ ಮಜ್ಜಿಗೆ ಮಸ್ತ್ ರೆಡಿ ಆಗ್ಯದ ನೋಡಿರಿ. ಕಲರ್ ಮಾತ್ರ ಸೂಪರ್ ಆಗ್ಯದ ನೋಡಿರಿ. ಈಗ ಪಲಾವ್ ರೆಡಿ ಆಗ್ಯದ ನೋಡಿರಿ. ಸ್ವಲ್ಪ ಕಲ್ಸ್ಕೋಬೇಕ್ರಿ. ನೋಡಿರಿ ಸೂಪರಾಗಿ ಬಂದದ ರೀ.
ಮಸ್ತ್ ಬಂದ ನೋಡ್ರಿ ಪಲಾವು. ಈಗ ರೆಡಿ ಆಗ್ಯದ ನೋಡ್ರಿ ಸಾದಾ ಮಜ್ಜಿಗೆ ಪಲಾವು. ಇದಕ್ಕೆ ತುಪ್ಪ ಹಾಕ್ಕೊಂಡು ತಿಂದ್ರೆ ಟೇಸ್ಟ್ ಮಸ್ತ್ ಆಗಿರ್ತದೆ ರೀ. ಇದನ್ನು ನನ್ನ ಮಗ ಟೇಸ್ಟ್ ಮಾಡಿ ಹೇಳ್ತಾನೆ, ಬರ್ರಿ.
Mummy, super.
ಹಾಂ, ಈ ಪಲಾವ್ ಇಷ್ಟ ಆಗಿದ್ರೆ ಟ್ರೈ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.